Sadhguru, we love you. Love you, Sadhguru.
ಎಷ್ಟು ಅಂತ ಈಗ ಗೊತ್ತಾಗುತ್ತೆ. ಯಾರೋ ಐ ಲವ್ ಯು ಅಂದಾಗ ಅದು ಬರೀ ಒಂದು ಭಾವ ಅಲ್ಲ, ಒಂದು ಗಾಢವಾದ ಬದ್ಧತೆ ಅನ್ನೋದು ಜನರಿಗೆ ಅರ್ಥ ಆಗುತ್ತೆ. ಒಂದು ಮಟ್ಟದ ಬದ್ಧತೆ, ತನ್ಮಯತೆ ಇಲ್ಲದೇ ಇದ್ರೆ ನೀವದನ್ನ ಹೇಳೋಲ್ಲ, ಹೇಳಲೂಬಾರದು. ಯಾಕೆಂದ್ರೆ ಇವತ್ತು I love ice cream, I love car ಅಂತ ಎಲ್ಲದಕ್ಕೂ ಹೇಳ್ತೀರಿ. ಈ ಜೀವನಾನ ಒಂದು ರೀತಿಲಿ ಪೂರ್ಣಗೊಳಿಸ್ತಿದೆ ಅಂತ ನೋಡಿದಾಗ ಗಹನವಾದದ್ದೇನೋ ಮಾಡ್ತಿದ್ದೀವಿ. ಈ ಎರಡು ಸಂಗತಿಗಳನ್ನ ಬೇರೆ ಬೇರೆ ಜಾಗದಲ್ಲಿಡಬೇಕು. ಎರಡಕ್ಕೂ ಒಂದೇ ಪದವನ್ನ ಬಳಸಬಾರದು. ಯಾರಿಗೂ ಐ ಲವ್ ಯು ಅಂತೀರಿ, ಐಸ್ ಕ್ರೀಮ್ಗೂ ಅದನ್ನೇ ಹೇಳೋದಲ್ಲ.